ವಹಿಸ್ಕೊಡ್ಬೇಕು ಜಿಲ್ಲಾ ಉಪಾಧ್ಯಕ್ಷರಾಗಿ ಅಂತ ಕೇಳ್ಕೊಳ್ತಾ, ಎಲ್ಲರೂ ಸಹ ಚಪ್ಪಾಳೆ ಮುಖಾಂತರ ಹೇಮಂತಣ್ಣನವರ ಸೇವೆ ಜಿಲ್ಲೆ ಮಟ್ಟಕ್ಕೆ ದೊರಕಲಿ ಅಂತ ಹೇಳಿ ಈ ಮೂಲಕ ನಾವು ಸಹ ಕೇಳ್ಕೊ ಸನ್ಮಾನ ಮಾಡುವುದರ ಮುಖಾಂತರ ಅಧಿಕಾರವನ್ನ ಹಾಗೂ ಕನ್ನಡದ ಧ್ವಜವನ್ನು ನೀಡುವುದರ ಮುಖಾಂತರ ಅಧಿಕಾರವನ್ನು ಹಸ್ತಾಂತರ ಮಾಡಬೇಕೆಂದು ಕೇಳ್ಕೊಳ್ತಾ, ಈ ತಾಲೂಕಿನಲ್ಲಿ ಕಿರಣ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಮುಂದಿನ ಸಂಘಟನೆ, ಹೋರಾಟ ಹಾಗೂ ಸಮಾಜ ಸೇವೆ ಮುಂದುವರಿಯಲಿ ಅಂತ ಹೇಳಿ ಹೇಮಂತಣ್ಣನವರು ಆಶೀರ್ವಾದ ಮಾಡಬೇಕು. ಹಾಗೂ ನಮ್ಮೆಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಅಧಿಕಾರವನ್ನು ವಹಿಸಿಕೊಂಡಂತ ಕಿರಣ್ ಕುಮಾರ್ ಅವರಿಗೆ ಸ್ವಾಗತವನ್ನು, ಧನ್ಯವಾದಗಳು. ಸಂಘಟನೆಯ ವಿಚಾರವಾಗಿ ಬಹಳ ಸವಿಸ್ತಾರವಾದಂತಹ ಮಾಹಿತಿಯನ್ನು ನೀಡಿದ್ದಾರೆ. ಅವರಿಗೆ ಜಿಲ್ಲಾ ನೂತನ ಉಪಾಧ್ಯಕ್ಷರಾದ ಹೇಮಂತ್ ಅಣ್ಣನವರು ಹಾಗೂ ತಾಲೂಕು ಅಧ್ಯಕ್ಷರಾದ ಕಿರಣ್ ಕುಮಾರ್ ಅವರು ಸಹ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದಂತಹ ಅಭಿಗೌಡರವರಿಗೂ ಸಹ ಧನ್ಯವಾದಗಳು. ಅರಸೀಕೆರೆ ತಾಲೂಕು ಗೌರವ ಅಧ್ಯಕ್ಷರಾದಂತಹ ಲಕ್ಷ್ಮೀ ಸರ್ ಅವರು, ಅರಸೀಕೆರೆ ಅರಸೀಕೆರೆ ನಗರ ಮಹಿಳಾ ಘಟಕದ ಅಧ್ಯಕ್ಷರಾದ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರು ಆದಂತಹ ರವಿಶಂಕರ್ ಅವರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾರೆ. ಸಂಘದ ಅಧ್ಯಕ್ಷರಾದಂತಹ ಮಂಜುನಾಥ್ ರವರಿಗೂ ಸಹ ನಮ್ಮ ಜಿಲ್ಲಾ ಕಾರ್ಯಕ್ರಮದ ಅಂತಿಮ ಘಟ್ಟ ಕರ್ನಾಟಕ ರಕ್ಷಣಾ ವೇದಿಕೆ.
ಅರಸೀಕೆರೆ ತಾಲೂಕು ತಾಲೂಕು ಘಟಕದ ಕಾರ್ಯಕರ್ತರ ಸಭೆಯ ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಸಂಘಟನೆ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂತಹ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಜಿಲ್ಲಾ ಉಪಾಧ್ಯಕ್ಷರಾದಂತಹ ಹೇಮಂತ್ ಕುಮಾರ್ ಅವರೇ ಹಾಗೂ ಇನ್ನೊಬ್ಬರು ಉಪಾಧ್ಯಕ್ಷರಾದಂಥ ತುಳಸಿಗೌಡ್ರೆ ಹಾಗೂ ಈಗ ತಾನೇ ಅರಸೀಕೆರೆ ತಾಲೂಕಿಗೆ ನೂತನವಾಗಿ ಅಧ್ಯಕ್ಷರಾಗಿರ್ತಕ್ಕಂಥ ಕಿರಣ್ ಗೌಡ್ರೆ ಹಾಗೂ ಮಹಿಳಾ ತಾಲೂಕು ಅಧ್ಯಕ್ಷರಾದಂತಹ ಕಮಲಮ್ಮರವರೇ, ಗೌರವ ಅಧ್ಯಕ್ಷರಾದಂತಹ ಲಕ್ಷ್ಮೀಶ್ರವರೇ, ರವಿ ಅಣ್ಣವರೇ ಹಾಗೂ ಯುವ ಘಟಕದ ಅಧ್ಯಕ್ಷರಾದಂತಹ ಬಿ ಗೌಡ್ರೆ ಹಾಗೂ ನಗರಸಭೆ ಮಾಜಿ ಅಧ್ಯಕ್ಷರಾದಂತಹ ಗಿರೀಶ್ ಅವರೇ ಹಾಗೂ ರಮೇಶ್ ಅವರೇ, ಗಂಗಾಧರ್ ಅವರೇ ಹಾಗೂ ವೇ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳೇ ಹಾಗೂ ಎಲ್ಲ ಮಾಧ್ಯಮ ಮಿತ್ರರೇ, ಇವತ್ತು ಮುಖ್ಯವಾಗಿ ಇದುವರೆಗೂ ಸಹ ಅರಸೀಕೆರೆ ತಾಲೂಕಲ್ಲಿ ಅಂದ್ರೆ ಇಡೀ ರಾಜ್ಯದಲ್ಲಿ ಅರಸೀಕೆರೆ ತಾಲೂಕು ಒಂದು ತಾಲೂಕು ಅಂದ್ರೆ ಒಂದು ವಿಶೇಷವಾದಂತ ತಾಲೂಕು. ಯಾಕೆ ಅಂದ್ರೆ ಇಡೀ ರಾಜ್ಯದಲ್ಲಿ ಇವತ್ತ ಏನಾದ್ರೂ ನಾಡಿನ ಪರವಾಗಿ ಹೋರಾಟ ಮಾಡ ಹೋರಾಟ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಅಂದ್ರೆ ನಮ್ಮ ಅರಸೀಕೆರೆ ತಾಲೂಕಿನವರೇ, ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು. ಅವ್ರೇನಾದ್ರೂ ಇವತ್ತ ರಕ್ಷಣಾ ವೇದಿಕೆ ಬೆಂಗಳೂರಿನಲ್ಲಿ ಕಟ್ಟಲಿಲ್ಲ ಅಂದ್ರೆ ನಮ್ಮ ಅಣ್ಣ ತಮ್ಮದಿರ್ಬೋದು, ಹಳ್ಳಿಲಿ ಇರ್ತಕ್ಕಂಥ ಇವತ್ತ ಉದ್ಯೋಗ ಅರಸಿ ಬೆಂಗಳೂರಿಗೆ ಹೋಗ ಹೋಗಿರ್ತಕ್ಕಂಥ ಅನೇಕ ಸಾವಿರಾರು ಸಂಖ್ಯೆಯಲ್ಲಿ ಲಕ್ಷಾಂತರ ಜನ ಇವತ್ತ ನಾವು ಅಲ್ಲಿ ಕೆಲಸ ಮಾಡೋದಕ್ಕೆ ತುಂಬಾ ಕಷ್ಟ ಆಗೋದು. ಯಾಕಂದ್ರೆ ಅಲ್ಲೆಲ್ಲ ತಮಿಳರು, ತೆಲುಗರದು ಇವ್ರದ್ದು ಆರ್ಭಟ ಜಾಸ್ತಿ ಇದ್ದಂತ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆನ ಕಟ್ಟಿ ಇವತ್ತ ನಾಡಿನ ಎಲ್ಲಾ ಜಿಲ್ಲಾ ಕೇಂದ್ರದಿಂದ ಎಲ್ಲಾ ತಾಲೂಕು ಗ್ರಾಮ ಗ್ರಾಮಗಳಲ್ಲೂ ಸಹ ಇವತ್ತ ಹುಡುಗರು ಏನಾದ್ರು ಉದ್ಯೋಗ ಅರಸಿ ಬೆಂಗಳೂರಿಗೆ ಹೋದಂತ ಸಂದರ್ಭದಲ್ಲಿ ಅವರಿಗೆ ರಕ್ಷಣೆ ಸಿಗ್ತಾ ಇದೆ ಅಂದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಒಂದು. ಎರಡನೇದಾಗಿ ಇವತ್ತ ಬೆಳಗಾಂ ಇರ್ಬೋದು, ಸುತ್ತಮುತ್ತ ಅನೇಕ ರಾಜ್ಯಗಳು ರಾಜ್ಯಗಳು ಕಿರುಕುಳ ಕೊಟ್ಟಂತ ಸಂದರ್ಭ. ಹಾಗಾಗಿ ಅಷ್ಟೆಲ್ಲ ಮಾಡ್ತಕ್ಕಂತ ಇವತ್ತ ನಮ್ಮ ನಾರಾಯಣಗೌಡರು ನಮ್ಮ ಅರಸೀಕೆರೆ ತಾಲೂಕಿನಲ್ಲಿ ನಾವು ಹೆಚ್ಚಿನ ಶಕ್ತಿ ಕೊಡ್ಬೇಕಾಗಿರ್ತಕ್ಕಂಥ ಕರ್ತವ್ಯ ನಮ್ದೆಲ್ಲರದು ಸಹ ಇದೆ. ಈಗಾಗ್ಲೇ ಅನೇಕ ಹೋರಾಟಗಳನ್ನ ಅರಸೀಕೆರೆ ತಾಲೂಕಿಂದ ಕೊಟ್ಟಿದ್ದೀರಾ. ಯಾಕಂದ್ರೆ ಇಡೀ ರಾಜ್ಯದಲ್ಲಿ ಈಗ ಮೊನ್ನೆ ಆದಂತ ನಾಮಫಲಕದ ಹೋರಾಟದಲ್ಲಿ ಇವತ್ತು ಇಡೀ ರಾಜ್ಯನೇ ತಿರುಗಿ ನೋಡಂತ ಕೆಲಸನ ಇವತ್ತು ನಾರಾಯಣಗೌಡರು ಮಾಡಿದ್ರು. ಈ ಎಲ್ಲೂ ಸಹ ಇಡೀ ರಾಜ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾಮಫಲಕಗಳು ಹಾಕ್ತಿರ್ಲಿಲ್ಲ. ಇವತ್ತ ನಾ ಎಲ್ಲಿ ನೋಡಿದ್ರು ಕನ್ನಡ ನಾಮಫಲಕಗಳು ಸಹ ಇವತ್ತ ಬೆಂಗಳೂರಲ್ಲಿ ಇರ್ಬೋದು, ಒಂದು ಗ್ರಾಮ ಗ್ರಾಮಗಳಲ್ಲೂ ಸಹ ನಾಮಫಲಕಗಳು ಕನ್ನಡದಲ್ಲಿ ಇರ್ತಕ್ಕಂಥ ಆದೇಶನ ಹೊರಡಿಸಿದಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟು ಆದೇಶ ಹೊರಡಿಸಿದ್ದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಹೋರಾಟದಿಂದ. ಹಾಗಾಗಿ ಮುಂದೆನೂ ಸಹ ಅರಸೀಕೆರೆಯಲ್ಲಿ ನಾವು ಪ್ರಬಲವಾಗಿ ಸಂಘಟನೆ ಕಟ್ಟಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಕಿರಣ್ ಗೌಡ್ರನ್ನ ನಾವು ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ವಿ. ಈ ಹಿಂದೆ ನಮ್ಮ ಹೇಮಂತ್ ಕುಮಾರ್ ಅವರು ಸಹ ಒಳ್ಳೊಳ್ಳೆ ಹೋರಾಟ ಮಾಡಿ ಗ್ರಾಮ ಶಾಖೆಗಳು ಎಲ್ಲಾ ಗ್ರಾಮ ಮಟ್ಟದಲ್ಲೂ ಸಹ ಗ್ರಾಮ ಘಟಕಗಳನ್ನ ಪ್ರಾರಂಭ ಮಾಡಿದ್ರು. ಅದೇ ರೀತಿ ಮುಂದೆನೂ ಸಹ ಎಲ್ಲಾ ಗ್ರಾಮ ಶಾಖೆಗಳನ್ನು ಕಿರಣ್ ಗೌಡ್ರು ಮತ್ತೆ ಹೇಮ ಹೇಮಂತ್ ಅವರು ಸೇರ್ಕೊಂಡು ಪ್ರತಿ ಗ್ರಾಮದಲ್ಲೂ ಸಹ ರಕ್ಷಣಾ ವೇದಿಕೆ ಗ್ರಾಮ ಶಾಖೆಗಳನ್ನ ತೆರಿಬೇಕು ಅನ್ನೋದು ನಿಟ್ಟಿನಲ್ಲಿ ಇವತ್ತ ಒಂದು ಸಭೆಯಲ್ಲಿ ಸಭೆ ಮೂಲಕ ಅವರಿಗೆ ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಇನ್ ಮುಂದೆನೂ ಸಹ ಅರಸೀಕೆರೆಯಲ್ಲಿ ಒಂದು ಪ್ರಬಲವಾದಂತಹ ಸಂಘಟನೆನ ಕಟ್ಟಬೇಕು. ಯಾಕಂದ್ರೆ ಇಡೀ ರಾಜ್ಯಕ್ಕೆ ಅರಸೀಕೆರೆ ತಾಲೂಕು ಮಾದರಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಸಂಘಟನೆನ ನಾವು ಬಲಪಡಿಸ್ಬೇಕು ಅನ್ನೋ ಉದ್ದೇಶದಿಂದ ಈಗಾಗಲೇ ಅನೇಕ ಎರಡು ಮೂರು ಸಭೆಗಳನ್ನು ಸಹ ನಾವು ತಾಲೂಕು ಅಧ್ಯಕ್ಷರುಗಳ ಜೊತೆ ಮಾತಾಡಿ ಇದು ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾರಾಯಣಗೌಡರು ಸಹ ಒಂದು ಸಭೆಗೆ ಇಲ್ಲಿ ಅರಸೀಕೆರೆ ತಾಲೂಕು ಸಭೆಗೆ ಬರೋ ಬರೋ ಒಂದು ಸೂಚನೆ ಕೊಟ್ಟಿರೋದ್ರಿಂದ ಇವತ್ತು ಒಂದು ಪೂರ್ವಭಾವಿಯಾಗಿ ಒಂದು ಸಭೆ ಮಾಡ್ತೀನಿ ಅಂತ ಆ ಕಿರಣ್ ಕಿರಣ್ ಅವರು ನನ್ನ ಜೊತೆ ಮಾತಾಡಿದಂಥ ಸಂದರ್ಭದಲ್ಲಿ ಮಾಡಿ ಅಂತ ಹೇಳಿದೆ. ಹಾಗಾಗಿ ಇವತ್ತು ಆ ಸಭೆಗೆ ಬಂದಿರತಕ್ಕಂಥ ಎಲ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತಾ ಮುಂದಿನ ದಿನಗಳಲ್ಲಿ ಅರಸೀಕೆರೆ ತಾಲೂಕು ಇಡೀ ರಾಜ್ಯಕ್ಕೆ ಮಾದರಿಯಾಗೋ ರೀತಿಯಲ್ಲಿ ಒಂದು ಸಂಘಟನೆನ ಪ್ರಬಲಗೊಳಿಸಬೇಕು ಮತ್ತೆ ಎಷ್ಟು ಗ್ರಾಮಗಳಿದೆ ಅಷ್ಟು ಗ್ರಾಮ ಶಾಖೆಗಳನ್ನು ಸಹ ತೆರೀಬೇಕು ಅನ್ನೋ ಉದ್ದೇಶದಿಂದ ನಾವು ಕಿರಣ್ ಅವ್ರನ್ನ ಅಧ್ಯಕ್ಷರು ಮಾಡಿದ್ವಿ. ಹಾಗೂ ಅವರಿಗೆ ಮಾರ್ಗದರ್ಶಕರಾಗಿ ನಮ್ಮ ಹೇಮಂತ್ ಕುಮಾರ್ ಅವರು ಸಹ ಸದಾ ಅವ್ರ ಜೊತೆ ಇದ್ಕೊಂಡು ಅವರು ಅರಸೀಕೆರೆಗೆ ಮಾತ್ರ ಸೀಮಿತ ಆಗ್ದಲೇ ಇಡೀ ಜಿಲ್ಲೆಗೆ ಸೀಮಿತವಾಗಿ ಅವರು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಅವ್ರನ್ನ ಜಿಲ್ಲಾ ಉಪಾಧ್ಯಕ್ಷರಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರು ಆಯ್ಕೆ ಮಾಡಿದ್ದಾರೆ. ಯಾಕಂದ್ರೆ ಈಗ ಇದುವರೆಗೂ ಅರಸೀಕೆರೆಯಲ್ಲಿ ಪ್ರಬಲವಾದಂಥ ಸಂಘಟನೆನ ಅವರು ಕಟ್ಟಿದ್ದಾರೆ. ಹಾಗಾಗಿ ಇಡೀ ಜಿಲ್ಲೆಯಲ್ಲೂ ಸಹ ಅದೇ ರೀತಿ ಅವರು ಶ್ರಮ ವಹಿಸ್ಬಿಟ್ಟು ಸಂಘಟನೆನ ಮಾಡಬೇಕು ಅಂತ ನಾವು ಅವರಲ್ಲಿ ಕೇಳ್ಕೊಳ್ತಾ, ಹಾಗೆ ಇನ್ನು ಮುಂದೆ ಇದೇ ರೀತಿ ಇಬ್ರು ಸಹ ಒಗ್ಗಟ್ಟಿಂದ ಒಂದು ಸಂಘಟನೆನ ಒಂದು ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಬೇಕು. ಮತ್ತೆ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳು ಯಾವುದೇ ಒಂದಿದ್ರೂ ಸಹ ಯಾರು ಸಹ ಅದಕ್ಕೆ ಇದು ಮಾಡ್ದಲೆ ಕೂತ್ಕೊಂಡು ಒಂದು ಚರ್ಚೆ ಮಾಡ ಚರ್ಚೆ ಮಾಡೋ ಅಂಥದ್ದು ಕಾರ್ಯಕರ್ತರಲ್ಲಿ ಆಗ್ಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಾವೊಂದು ದೊಡ್ಡ ಶಕ್ತಿಯಾಗಿ ಬಿಂಬಿಸೋ ಅಂತ ಕೆಲಸನ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಮಾಡ್ತಿದ್ದಾರೆ. ಇವತ್ತ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿರ್ಬೋದು, ಕೆ ಪಿ ಎಸ್ ಸಿ ವಿಚಾರದಲ್ಲಿ ಇರ್ಬೋದು, ಮತ್ತು ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡಬೇಕು ಅನ್ನೋ ವಿಚಾರದಲ್ಲಿ ಇರ್ಬೋದು, ನಾಮಫಲಕದ ವಿಚಾರದಲ್ಲಿ ಇರ್ಬೋದು, ಈಗ ಅನೇಕ ಹೋರಾಟಗಳು ಯಶಸ್ಸು ತಂದಂತ ಕೀರ್ತಿ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಹೋರಾಟದಲ್ಲಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಾಡಿನ ಮಕ್ಕಳಿಗೆ ಉದ್ಯೋಗ ಕೊಡಿಸ್ಬೇಕು ಮತ್ತು ನಮ್ಮ ನಾಡಿನ ಮಕ್ಕಳು ಉದ್ಯೋಗದಲ್ಲಿ ಮೀಸಲಾತಿ ಕೊಡಬೇಕು ಅಂತ ಒಂದು ಮಹಾ ಸಂಘರ್ಷ ಯಾತ್ರೆನ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಹಮ್ಮಿಕೊಂಡಿದ್ದಾರೆ. ಅದು ಪ್ರತಿ ಜಿಲ್ಲೆಗಳಲ್ಲೂ ಸಹ ಆ ಯಾತ್ರೆ ಬರುತ್ತೆ. ಯಾಕೆಂದ್ರೆ ಇವತ್ತ ಏನ್ ಬೆಂಗಳೂರಲ್ಲಿ ನಾವು ಅಲ್ಪಸಂಖ್ಯಾತರಾಗಿ ಜೀವನ ಮಾಡ್ತಾ ಇದೀವಿ, ನಮ್ಮ ನಾಡಿನ ಉದ್ಯೋಗ ಉದ್ಯೋಗದಲ್ಲಿ ಬೇರೆ ರಾಜ್ಯದವರು ಕಸಿತಾ ಇದ್ದಾರೆ. ಹಾಗಾಗಿ ನಮ್ಮ ನಾಡಿನ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಮಹಾ ಸಂಘರ್ಷ ಯಾತ್ರೆನ ನಾರಾಯಣಗೌಡರು ಹಮ್ಮಿಕೊಂಡಿದ್ದಾರೆ. ಆ ಮಹಾ ಸಂಘರ್ಷ ಯಾತ್ರೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಎಲ್ಲರೂ ಸಹ ಪಾಲ್ಗೊಳ್ಬೇಕು. ಯಾಕೆಂದ್ರೆ ಇವತ್ತ ಉದ್ಯೋಗದಲ್ಲೂ ಸಹ ಮೀಸಲಾತಿನ ಕೇಳ್ತಾ ಇದೀವಿ. ಇವತ್ತ ಉದ್ಯೋಗದಲ್ಲಿ ನೀವು ಇರ್ಬೋದು, ಮಾರ್ವಾಡಿಗಳು ಇರ್ಬೋದು, ಸಿಂಧಿಗಳು ಇರ್ಬೋದು, ಬೇರೆ ಬೇರೆ ರಾಜ್ಯದವ್ರು ಬಂದು ನಮ್ಮ ಉದ್ಯೋಗನ ಕಿತ್ಕೋತಾ ಇದ್ದಾರೆ. ಆ ವ್ಯಾಪಾರದಲ್ಲೂ ಸಹ ಅಷ್ಟೇ, ನಮ್ಮವ್ರೆಲ್ ನಮ್ಮವರೆಲ್ಲ ಯಾವ್ದೋ ಒಂದು ಪಿ ಒನ್ ಕೆಲ್ಸನೋ ಇಲ್ಲ ಸಣ್ಣ ಪುಟ್ಟ ಕೆಲ್ಸಕ್ಕೆ ಮಾತ್ರ ನಮ್ಮವ್ರು ಹೋಗ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕೆಲ್ಸಗಳು, ದೊಡ್ಡ ದೊಡ್ಡ ಏಜೆನ್ಸಿಗಳೆಲ್ಲನೂ ಸಹ ಬೇರೆ ರಾಜ್ಯದವರು ಇವತ್ತ ಕಿತ್ಕೊಂಡು ನಮ್ಮನ್ನ ಅಲ್ಪಸಂಖ್ಯಾತರಾಗಿ ಮಾಡೋ ಅಂತ ಕೆಲಸನ ಉದ್ಯೋಗದಲ್ಲಿ ಮಾಡಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಆಗ್ಬಾರ್ದು ಅಂತ ಇದ್ರೆ ನಾವೆಲ್ಲರೂ ಸಂಘಟಿತರಾಗಿ ಸಂಘಟನೆನ ಪ್ರಬಲಗೊಳಿಸ್ಬೇಕು. ಇವತ್ತ ಬೆಂಗಳೂರಲ್ಲಿ ಇರ್ಬೋದು, ಬೆಂಗಳೂರಲ್ಲಿ ನಮ್ಮ ಉದ್ಯೋಗಕ್ಕೆ ತೊಂದರೆ ಆಗಿರ್ಬೋದು, ನಾಳೆ ಹಾಸನಲ್ಲಿ ಆಗುತ್ತೆ, ನಾಳೆ ಅರಸೀಕೆರೆಯಲ್ಲಿ ಆಗುತ್ತೆ, ಮುಂದಿನ ದಿನಗಳಲ್ಲಿ ಹೋಬ್ಳಿ ಹೋಬ್ಳಿಗಳಲ್ಲೂ ಸಹ ನಮ್ಮ ಉದ್ಯೋಗಕ್ಕೆ ಸಮಸ್ಯೆ ಆಗುತ್ತೆ. ಯಾಕಂದ್ರೆ ಬೇರೆಯವರೆಲ್ಲ ಬಂಡವಾಳ ಹಾಕ್ಬಿಟ್ಟು ಉದ್ಯಮ ಶುರು ಮಾಡಿದ್ರೆ ನಾವು ಅವ್ರ ಕೈ ಕೆಳಗಡೆ ಕೆಲಸ ಮಾಡೋ ಸನ್ನಿವೇಶ ಬರುತ್ತೆ. ಹಾಗಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಪ್ರಬಲವಾಗಿ ನಾವು ಸಂಘಟನೆ ಕಟ್ಟಿ ನಾವು ನಾರಾಯಣಗೌಡರಿಗೆ ಶಕ್ತಿ ತುಂಬಿದ್ರೆ ಆ ಕೆಲಸನ ನಮ್ಮ ನಮ್ಗೆಲ್ರಿಗೂ ಸಹ ನಮ್ಮ ಅಣ್ಣ ತಮ್ಮಂದಿರಿಗೆಲ್ಲ ಉದ್ಯೋಗ ಕೊಡ್ಸೋಂಥ ಕೆಲಸ ಮತ್ತು ವ್ಯಾಪಾರದ ದೃಷ್ಟಿಯಲ್ಲಿ ಏಜೆನ್ಸಿಗಳು ಸಿಗೋ ಅಂತ ಕೆಲಸನ ನಮ್ಮ ರಾಜ್ಯಾಧ್ಯಕ್ಷರು ಮಾಡ್ತಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನು ಅನೇಕ ಹೋರಾಟಗಳನ್ನ ಹಮ್ಮಿಕೊಳ್ತಾರೆ. ಆ ಹೋರಾಟಗಳಿಗೆ ನಮಗೆ ಶಕ್ತಿ ತುಂಬೋದಕ್ಕೆ ನಾವೆಲ್ಲ ನಾವು ಎಲ್ಲ ಸೇರ್ಬಿಟ್ಟು ನಾವು ಗ್ರಾಮ ಶಾಖೆಗಳು ಸಾವಿರಾರು ಸಂಖ್ಯೆಯಲ್ಲಿ ನಾವು ಬೆಂಗಳೂರಿಗೆ ಹೋರಾಟಕ್ಕೆ ಕರೆದಂಥ ಸಂದರ್ಭದಲ್ಲಿ ಅರಸೀಕೆರೆ ತಾಲೂಕಿಂದ ಸಾವಿರಾರು ಸಂಖ್ಯೆಯಲ್ಲಿ ಹೋಗ್ಬೇಕಾಗ ಹೋಗ್ಬೇಕಾಗತ್ತೆ. ಹಾಗಾಗಿ ಈ ಹಿಂದೆ ಹೆಂಗೆ ಅರಸೀಕೆರೆಯಲ್ಲಿ ಪ್ರಬಲವಾಗಿ ಸಂಘಟನೆನ ಕಟ್ಟಿದ್ರಿ, ಅದೇ ರೀತಿ ಮುಂದೆನೂ ಸಹ ಸಂಘಟನೆನ ಪ್ರಬಲವಾಗಿ ಕಟ್ಟಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.
ಕುಂಠಿತವಾಗಿದೆ ಅಂತ ಹೇಳ್ತಿದ್ರು. ಆ ವಿಚಾರವಾಗಿ ನಾನು ಸುಮಾರು ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನಗರಾಧ್ಯಕ್ಷರಾಗಿ ಆಯ್ಕೆ. ಮುಂದಿನ ದಿನಗಳಲ್ಲಿ ನೀವು ಕೊಟ್ಟಂತಹ ತಾಲೂಕು ಅಧ್ಯಕ್ಷರನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿ ತಾಲೂಕಿನಾದ್ಯಂತ ಸಂಘಟನೆ ಮಾಡಿ ಎಲ್ಲರೂ ಕನ್ನಡದಾದ್ಯಂತ ಕನ್ನಡ ದೀಕ್ಷೆಯನ್ನು ತೊಟ್ಟಿ ನಾವು ಗೌರವ ಮಾಡ್ತೀನಿ. ತಾಲೂಕಿನಲ್ಲಿ ಏನಿವತ್ತು ನನ್ನ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ ಈ ತಾಲೂಕಿನಲ್ಲಿ ಒಳ್ಳೆಯ ಹೋರಾಟಗಳನ್ನು ಮಾಡಿದೆ, ಸಾಮಾಜಿಕ ಹೋರಾಟಗಳನ್ನು ಮಾಡಿ ಇವತ್ತು ಒಳ್ಳೆಯ ಹೆಸರು ತರುವ ನಾರಾಯಣಗೌಡರಿಗೆ ಹಾಗೂ ಜಿಲ್ಲಾಧ್ಯಕ್ಷರಿಗೆ, ತಾಲೂಕು ಉಪಾಧ್ಯಕ್ಷ ಹೇಮಂತನ ತುಳಸಣ್ಣ ಎಲ್ಲ ಸೇರಿ ಎಲ್ಲರಿಗೂ ಒಳ್ಳೆಯ ಹೆಸರು ತರುವಂತಹ ಕೆಲಸವನ್ನು ಮಾಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ತಾಲೂಕು, ಪ್ರತಿ ಗ್ರಾಮಗಳಲ್ಲೂ ನಾರಾಯಣಗೌಡರ ರಕ್ಷಣಾ ವೇದಿಕೆಯನ್ನು ಕಟ್ಟಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಯಾವುದೇ ನಾಡು ನುಡಿ ನೆಲ ಜಲಗಳಿಗೆ ಅನ್ಯಾಯ ಆದ ತಕ್ಷಣ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಅರಸೀಕೆರೆ ಹೆಮ್ಮೆಯ ಪುತ್ರ ನಾರಾಯಣಗೌಡರ ನೇತೃತ್ವದಲ್ಲಿ ಉಗ್ರವಾಗಿ ಹೋರಾಟ ಮಾಡ್ತಾ ಬಂದಿದೆ. ಇತ್ತೀಚಿನ ದಿನಗಳಲ್ಲಿ ನೋಡಿರ್ಬೋದು ನೀವು, ಕೆ ಪಿ ಎಸ್ ಸಿಯಲ್ಲಿ ಸುಮಾರು ಎಂಟು ಸಾವಿರ ಜನ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ. ಸರ್ಕಾರ ಅದನ್ನ ಕಡೆಗಣಿಸಿ ಪರೀಕ್ಷೆ ಮಾಡಲು ಹೊರಟಿತ್ತು. ಅದನ್ನ ಕಡೆಗಣಿಸಿ ನಾರಾಯಣಗೌಡರ ನೇತೃತ್ವದಲ್ಲಿ ಸಾವಿರಾರು ಜನ ಯುವಕರು ಧರಣಿ ಕೂತಿದ್ರು. ಈ ತರ ಹಲವಾರು ಹೋರಾಟಗಳನ್ನ ಮಾಡ್ತಾ ಬಂದಿದೆ. ಅವರು ನಮ್ಮೂರವರು ಅಂತ ಹೇಳಕ್ ನಮ್ಗೆ ಹೆಮ್ಮೆ ಆಗುತ್ತೆ. ಅದೇ ರೀತಿ ಅರಸೀಕೆರೆ ತಾಲೂಕಲ್ಲೂ ಅವರದೇ ಊರಾದ ಅರಸೀಕೆರೆಯಲ್ಲಿ ಈ ಹೆಚ್ಚು ಕಮ್ಮಿ ಇಪ್ಪತ್ತೈದು ವರ್ಷದಿಂದಲೂ ನಾವು ರಕ್ಷಣಾ ವೇದಿಕೆನ ಪ್ರಬಲವಾಗಿ ಕಟ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಎಲ್ಲಾ ಕಾರ್ಯಕರ್ತರು ಸೇರಿ ಒಂದು ಉತ್ತಮವಾದ ಸಂಘಟನೆಯನ್ನ ಇಲ್ಲಿ ಕಟ್ಟಿ ಹೋರಾಟ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಒಂದು ಕಾರ್ಯಕ್ರಮವನ್ನ ಕಿರಣ್ ಕುಮಾರ್ ಅವರು ಹೇಳಿದಾಗೆ ದೊಡ್ಡದಾಗಿ ಮಾಡ್ಬೇಕು ನಾವು. ಯಾಕೆ ಅಂದ್ರೆ ಅರಸೀಕೆರೆಯ ಒಬ್ಬ ಸಾಮಾನ್ಯದಲ್ಲಿ ಸಾಮಾನ್ಯ ವ್ಯಕ್ತಿ ಇವತ್ತು ರಾಜ್ಯದ ಒಂದು ಇಡೀ ರಾಜ್ಯವೇ, ರಾಜ್ಯ ಅಲ್ಲ ದೇಶನೇ ಕೊಂಡಾಡೋ ಅಂತ ಮಟ್ಟಕ್ಕೆ ಬೆಳೆದಿರೋದು ಈ ಅರಸೀಕೆರೆಯಿಂದ. ನಾನು ನಿಮ್ಗೆಲ್ಲ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ಐದನೇ ಇಸ್ವಿ, ನನಗೆ ಈಗ್ಲೂ ಆ ಇಸ್ವಿ ಕಣ್ಮುಂದೆ ಕಟ್ಟಂಗಿದೆ. ನಾನು ಅವಾಗ ಬೆಂಗಳೂರಲ್ಲಿದ್ದೆ. ನನ್ನ ವೈಫು ಅಲ್ಲಿ ಹೈಸ್ಕೂಲ್ ಟೀಚರ್ ಆಗಿ ಅಪಾಯಿಂಟ್ ಹೊಸದಾಗಿ. ಮಲ್ಲೇಶ್ವರಂ ಗ್ರೌಂಡ್ ಅಲ್ಲಿ ಒಬ್ಬ ಒಂದು ಸುಮಾರು ಒಂದು ಐ ಐದ್ ಸಾವಿರ ಜನ ಸೇರಿದ್ರೇನಪ್ಪ, ಒಂದ್ ಐದ್ ಸಾವಿರ ಜನ ಸೇರಿದ್ರು. ನಾನ್ ಬೈಕಲ್ಲಿ ಹೋಗ್ತಾ ಇದ್ದೆ. ಆಗ ನಿಜವಾಗ್ಲೂ ನನಗೆ ನಾರಾಯಣಗೌಡ್ರು ಅಂತ ಗೊತ್ತಿಲ್ಲ, ನಮ್ಮೂರವರು ಅಂತ ಗೊತ್ತಿಲ್ಲ. ನಾನು ಯಾರಿದು, ಏನ್ ಏನ್ ನಡೀತಿದೆ ಇಲ್ಲಿ ಅಂತ ನಿಲ್ಲಿಸ್ಕೊಂಡು ಆ ಭಾಷಣ ಕೇಳಿ ಅವ್ರ ಭಾಷಣ ನನಗೆ ಮೈಯೆಲ್ಲ ರೋಮಾಂಚನ ಆಗೋಯ್ತು. ಆ ರೀತಿಯಂತಹ ವ್ಯಕ್ತಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ನಮಗೆ ನಿಜಕ್ಕೂ ಹೆಮ್ಮೆ ಇದೆ. ನಾವು ಯಾವಾಗಲೂ ಕನ್ನಡ ನಾಡು ಜಲ ನುಡಿಗೆ ಯಾವತ್ತು ನಾವು ಸಹ ನಿಮ್ಮ ಜೊತೆ ಯಾವುದೇ ಹೋರಾಟಕ್ಕಾದ್ರೂ ಸಿದ್ಧ ಇರ್ತೇವೆ. ನಾನು ಈವಾಗ್ಲೂ ಹೇಳೋದಕ್ಕೆ ಇಷ್ಟಪಡ್ತೇನೆ, ನಮ್ಮ ತುಳಸಿ ಅಣ್ಣ ಆಗ್ಬೋದು, ಹೇಮಂತ್ ಅಣ್ಣ, ಕಿರಣ್ ಕುಮಾರ್ ಇವ್ರು ಯಾರಿಗೂ ನೀವೇನೇ ಹೋರಾಟಕ್ಕೆ ನಮ್ಮನ್ನ ಕರೀರಿ, ನಾವು ಸಹ ನಿಮ್ಮ ಜೊತೆ ಭಾಗಿಯಾಗಿ ಈ ಒಂದು ಕನ್ನಡ ನುಡಿ ಬಗ್ಗೆ, ಜಲ ಬಗ್ಗೆ, ಭಾಷೆ ಬಗ್ಗೆ ಇನ್ನೂ ಹೆಚ್ಚೆಚ್ಚು ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸುವಂತ ಕೆಲಸ ಆಗ್ಬೇಕಾಗಿದೆ, ಅವರನ್ನ ಬೆಳೆಸುವಂತ ಕೆಲಸ ಆಗ್ಬೇಕಾಗಿದೆ. ಹಾಗೆ ನೋಡಿ, ನಾವು ಎಷ್ಟು ಇದಿದೀವಿ ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ. ಇಂಥ ನಾರಾಯಣಗೌಡರು ಇವತ್ತು ಅವ್ರು ಒಂದೇ ಒಂದು ಗುಟ್ರ ಹಾಕಿದ್ರೆ ಇಡೀ ಸರ್ಕಾರವೇ ನಡುಗುತ್ತೆ. ನಾವೆಲ್ಲ ಏನ್ ಮಾಡ್ಬೇಕು ಅಂದ್ರೆ ಅವರನ್ನ ಏನಾದ್ರೂ ಮಾಡಿ ಒಂದು ವಿಧಾನ ಪರಿಷತ್ತಿಗೆ ಕಳಿಸುವಂತಹ ಒಂದು ಕೆಲಸ ನಾವೆಲ್ಲರೂ ಸೇರಿ ಮಾಡ್ಲೇಬೇಕು. ಯಾಕೆ ಅಂದ್ರೆ ಇವತ್ತು ವಿಧಾನ ಪರಿಷತ್ನಲ್ಲಿ ಏನಾಗಿದೆ ಅಂದ್ರೆ ಯಾರು ಕನ್ನಡ ಜಲ ನುಡಿ ಭಾಷೆ ಬಗ್ಗೆ ಮಾತಾಡಲ್ಲ, ಎಲ್ಲ ಅವರ ವೈಯಕ್ತಿಕ ಇದು ವಿಚಾರಗಳನ್ನ ಮಾತಾಡ್ಕೊಂಡು ಸುಮ್ನೆ ಕಾಲಹರಣ ಮಾಡ್ತಾರೆ. ಇಂಥವ್ರು ವಿಧಾನ ಪರಿಷತ್ಗೆ ಹೋದ್ರೆ ನಿಜಕ್ಕೂ ಒಳ್ಳೇದಾಗುತ್ತೆ. ಹಾಗೆ ಏನ್ ಈ ನೂತನವಾಗಿ ಆಯ್ಕೆಯಾಗಿರುವಂತ ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಶುಭವಾಗ್ಲಿ.
ರಕ್ಷಣಾ ವೇದಿಕೆಯಲ್ಲಿ ಸದಸ್ಯರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ಈ ಸ್ಥಾನಮಾನ ಇದೆ. ತಾವೆಲ್ಲರೂ ನಾಡಗೌಡ್ರೆ, ತಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆ ಬಂಧುಗಳೇ. ನಮ್ಮಲ್ಲಿ ತಮಿಳು, ಕನ್ನಡ, ಇಂಗ್ಲಿಷು, ಹಿಂದಿ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ. ಆಂಧ್ರದ್ದಾಗಿರ್ಬೋದು, ಇಲ್ಲ ಮರಾಠಿ ಆಗಿರ್ಬೋದು, ಎಲ್ಲಾ ಭಾಷೆನೂ ನಾವು ಒಪ್ಕೊಳ್ತೀವಿ. ಆ ಭಾಷೆಯವರು ನಮ್ಮ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡದಲ್ಲಿ ಅವನು ವ್ಯವಹರಿಸಲಿ, ಕನ್ನಡದಲ್ಲೇ ಬದುಕಲಿ. ಅವನ ರಾಜ್ಯದಲ್ಲಿ ಹೋದಾಗ ಅವ್ನ ಅವ್ರ ಭಾಷೆ ಮಾತಾಡ್ಕೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲ. ನಾವು ಕೂಡ ನಮ್ಮ ರಾಜ್ಯದಲ್ಲಿ ಇದ್ದಾಗ ನಮ್ಮ ರಾ- ನಮ್ಮ ಭಾಷೆನ ನಾವು ವ್ಯವ.